Hello everyone, welcome back to my channel. ನಾನಿವತ್ತು ನಿಮಗೆ ಪರಂಗಿ ಹಣ್ಣು ಅಥವಾ ಪಪ್ಪಾಯ ಹಣ್ಣು ಇದನ್ನ ತಿಂದ್ರೆ ಏನಾಗುತ್ತೆ ಅನ್ನೋದನ್ನ ತಿಳಿಸ್ಬೇಕು ಅನ್ಕೊಂಡಿದ್ದೀನಿ. ಈ ಪರಂಗಿ ಹಣ್ಣನ್ನೇನಾದ್ರೂ ನೀವು ತಿಂದ್ರೆ ಏನಾಗುತ್ತೆ ಅನ್ನೋದೇನಾದ್ರೂ ಗೊತ್ತಾದ್ರೆ ಖಂಡಿತವಾಗ್ಲೂ ಶಾಕ್ ಆಗ್ತೀರಾ. ಅದಕ್ಕಿಂತ ಮೊದಲನೇದಾಗಿ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನ ತಕ್ಷಣವೇ ನೀವು ನೋಡಬಹುದು. ಪಪ್ಪಾಯ ಹಣ್ಣು ಇದು ಒಂದು ವಿಶೇಷವಾದ ಹಣ್ಣಾಗಿದ್ದು ಹಣ್ಣುಗಳ ರಾಣಿ ಎಂದೇ ಕರೆಯಲಾಗುತ್ತೆ. ಪಪ್ಪಾಯ ಹಣ್ಣಿನಲ್ಲಿ ನಾರಿನ ಅಂಶ ಹಾಗೂ ವಿಟಮಿನ್ ಸಿ ಅಂಶ ಇರುವುದರಿಂದ ದೇಹದಲ್ಲಿರುವ ಕೊಬ್ಬಿನ ಅಂಶವನ್ನ ಹೊರಗಡೆ ಹಾಕೋದಕ್ಕೆ ತುಂಬಾನೇ ಸಹಾಯಕಾರಿಯಾಗಿರುತ್ತೆ. ಪರಂಗಿ ಹಣ್ಣನ್ನ ಪ್ರತಿನಿತ್ಯ ತಿನ್ನೋದ್ರಿಂದ ತೂಕವನ್ನ ಕೂಡ ನಾವು ಕಡಿಮೆ ಮಾಡ್ಕೊಳ್ಬಹುದು. ಕೆಲವೊಮ್ಮೆ ಹೆಚ್ಚಾಗಿ ಆಹಾರವನ್ನ ನಾವು ಸೇವನೆ ಮಾಡಿದಾಗ ಅಜೀರ್ಣ ಸಮಸ್ಯೆ ನಮ್ಗೆ ಉಂಟಾಗುತ್ತೆ. ಅಂತಹ ಸಮಯದಲ್ಲಿ ಪಪ್ಪಾಯ ಹಣ್ಣನ್ನು ಸೇವನೆ ಮಾಡೋದ್ರಿಂದ ಅಜೀರ್ಣ ಸಮಸ್ಯೆ ನಿವಾರಣೆಯಾಗತ್ತೆ. ಯುವತಿಯರಿಗೆ ಸಾಮಾನ್ಯವಾಗಿ ಪ್ರತಿ ತಿಂಗಳು ಬರುವಂತಹ ಮುಟ್ಟಿನ ನೋವು ಹೇಳಿಕೊಳ್ಳಲಾಗದಂತಹ ಸಂಕಟವನ್ನ ತರುತ್ತೆ. ಅಂಥವರು ಪರಂಗಿ ಹಣ್ಣನ್ನ ಅಥವಾ ಪಪ್ಪಾಯ ಹಣ್ಣನ್ನ ಸೇವನೆ ಮಾಡುತ್ತಾ ಬಂದರೆ ಮುಟ್ಟಿನ ನೋವು ಸಂಪೂರ್ಣವಾಗಿ ನಿವಾರಣೆಯಾಗತ್ತೆ. ಪಪ್ಪಾಯ ಹಣ್ಣು ನಮ್ಮ ಸೌಂದರ್ಯವನ್ನು ಕೂಡ ಕಾಪಾಡುತ್ತದೆ. ಪ್ರತಿನಿತ್ಯವೂ ಪರಂಗಿ ಹಣ್ಣನ್ನ ಸೇವಿಸೋದ್ರಿಂದ ಯೌವನವಾಗಿ ಕಾಣಬಹುದು. ಪಪ್ಪಾಯ ಹಣ್ಣಿನಲ್ಲಿ ವಿಟಮಿನ್ ಸಿ ಹಾಗೂ ವಿಟಮಿನ್ ಇ ಆಂಟಿ ಅಂಶ ಇರುವುದರಿಂದ ಇದನ್ನು ಪ್ರತಿನಿತ್ಯ ಸೇವಿಸುವುದರಿಂದ ನಮ್ಮ ದೇಹಕ್ಕೆ ಅಥವಾ ಮುಖಕ್ಕೆ ಬರುವಂತಹ ವಯಸ್ಸಾದ ಚಿಹ್ನೆಗಳನ್ನು ದೂರ ಮಾಡಿಕೊಳ್ಳಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಪರಂಗಿ ಹಣ್ಣು ಅಥವಾ ಪಪ್ಪಾಯ ಹಣ್ಣನ್ನ ತಿನ್ನೋದ್ರಿಂದ ಎಷ್ಟೆಲ್ಲ ಉಪಯೋಗಗಳಿದೆ ಅಂತ. ನೀವು ಕೂಡ ಇನ್ನು ಮುಂದೆ ಪಪ್ಪಾಯ ಹಣ್ಣನ್ನ ಸೇವನೆಯನ್ನ ಸ್ಟಾರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಶೇರ್ ಮಾಡಿ.